ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ಸಾಗರದಲ್ಲಿ ವಿಜಯ ತಿರಂಗ ಯಾತ್ರೆ 1 ಕಿಲೋಮೀಟರ್ ಉದ್ದದ ತಿರಂಗ ಹೊತ್ತ ದೇಶಪ್ರೇಮಿಗಳ ಹರ್ಷೋದ್ಗಾರ ನಡೆದಿದೆ. ಸಭೆಯಲ್ಲಿ ನಿವೃತ್ತ ಸೈನಿಕ ಸುಭಾಷ್ ಚಂದ್ರ ಮಾತು, ಸೈನಿಕರಿಗೆ ಗೌರವ ಕೊಡಿ, ಅದೇ ಬೇಕಿದೆ. ರಾಷ್ಟ್ರೀಯವಾದಿ ಆದರ್ಶ ಗೋಖಲೆ ಮಾತು, ನಮಗೆ ಭಯೋತ್ಪಾದನೆಯ ಸವಾಲು ಇರುವುದು ಕೇವಲ ಹೊರದೇಶದ್ದು ಮಾತ್ರವಲ್ಲ, ದೇಶದ ಒಳ ಇದ್ದವರದ್ದೂ ಇದೆ. ಸಂಸದ BY Raghavendra ಮಾತು, ಪಾಕಿಸ್ತಾನಕ್ಕೆ ಮೋದಿ ಕೊಟ್ಟಿದ್ದು ಹೆಡ್ಲೈನ್ ಅಲ್ಲ, ಡೆಡ್ಲೈನ್ ಇದೆ. ಮಾಜಿ ಸಚಿವ ಹಾಲಪ್ಪನವರ ಮಾತು, ಸೈನಿಕರ ಮತ್ತು ದೇಶ ನಾಯಕರ ಕುರಿತು ನಂಬಿಕೆ ಇಡೋಣ, ಅದೇ ನಿಜವಾದ ಸೇವೆ ಇದೆ.
ಒಟ್ಟಿಗೆ ನಿಂತ್ಕೊಳ್ಳಿ, ಒಟ್ಟಿಗೆ ನಿಂತ್ಕೊಳ್ಳಿ ಸರ್.
ಸಾಗರದಲ್ಲಿ ಸೋಮವಾರ ಸಾಗರ ಹೊಸನಗರ ಸೊರಬ ನಾಗರಿಕ ವೇದಿಕೆ ಆಶ್ರಯದಲ್ಲಿ ವಿಜಯ ತಿರಂಗ ಯಾತ್ರೆ ಅತ್ಯಂತ ವೈಭವಪೂರ್ಣವಾಗಿ ಸಂಪನ್ನಗೊಂಡಿದೆ. ಪಕ್ಷಾತೀತವಾಗಿ ನಡೆದ ಕಾರ್ಯಕ್ರಮದಲ್ಲಿ ಇಲ್ಲಿನ ಗಣಪತಿ ದೇವಸ್ಥಾನದಿಂದ ಸಾಗರ ಹೋಟೆಲ್ ವೃತ್ತದವರೆಗೆ ಸಹಸ್ರಾರು ಜನ ದೇಶಪ್ರೇಮಿಗಳು ತಿರಂಗ ಹೊತ್ತು ಹೆಜ್ಜೆ ಹಾಕಿರುವ ವಿಶೇಷತೆ ಅತ್ಯಂತ ಆಕರ್ಷಣೀಯವಾಗಿತ್ತು. ನಂತರ ನಡೆದ ಸಭೆಯಲ್ಲಿ ರಾಷ್ಟ್ರೀಯವಾದಿ ಆದರ್ಶ ಗೋಖಲೆ, ಸಂಸದ BY Raghavendra, ಮಾಜಿ ಸಚಿವ ಹರತಾಳು ಹಾಲಪ್ಪ, ನಿವೃತ್ತ ಸೈನಿಕ ಸುಭಾಷ್ ಚಂದ್ರ, ನಗರಸಭಾಧ್ಯಕ್ಷ ಮೈತ್ರಿ ಪಾಟ್, ವರ್ತಕ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಮತ್ತಿತರರು ಮಾತನಾಡಿದರು.
ಟ್ರೈನಲ್ಲಿ ಹೋಗ್ಬೇಕಾದ್ರೆ ಸೈನಿಕರು ಮೊನ್ನೆನೂ ಕೂಡ ಇದರಲ್ಲೆಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿರ್ಬೋದು, ಯುದ್ಧಕ್ಕೆ ಹೋಗ್ತಾ ಇದ್ದಾರೆ. ಜೊತೆಗಿರೋರು ದೇವಸ್ಥಾನಕ್ಕೋ ಇಲ್ಲ ತಮ್ಮ ರಜಾ ದಿನಗಳನ್ನು ಕಳೆಯಲಿಕ್ಕೆ ಹೋಗ್ತಾ ಇರ್ತಕ್ಕಂಥವ್ರು. ಯುದ್ಧಕ್ಕೆ ಹೋಗ್ತಾ ಇರೋ ಸೈನಿಕರು ಬಾತ್ರೂಮ್ ಪಕ್ಕದಲ್ಲಿ ಮಲ್ಕೊಂಡು ಹೋಗ್ತಾರೆ. ಆದ್ರೆ ಇಷ್ಟಕ್ಕೆ ನಮ್ಮ ಜವಾಬ್ದಾರಿ ಮುಗೀತಾ? ಈ ತಿರಂಗ ಯಾತ್ರೆ ನಾವು ಮಾಡಿದ್ವಿ, ಕಾರ್ಗಿಲ್ ವಿಜಯೋತ್ಸವ ಆಚರಿಸಿದ್ವಿ, ಸ್ವತಂತ್ರ ದಿನಾಚರಣೆ ಆಚರಿಸಿದ್ವಿ, ನಮ್ಮ ಜವಾಬ್ದಾರಿ ಇಷ್ಟೇನಾ? ಅಂಥ ಸಂದರ್ಭಗಳಲ್ಲಿ ಕಷ್ಟದ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ಸೈನಿಕರು ಇರ್ಬೋದು, ನಿವೃತ್ತ ಸೈನಿಕರು ಇರ್ಬೋದು, ಅವ್ರ ಜೊತೆಗೆ ನಿಲ್ಲೋದ್ರ ಮೂಲಕವಾಗಿ ನೀವು ಶಕ್ತಿಯನ್ನು ಕೊಡಬೇಕು. ಅದು ನಿಜವಾದಂತಹ ಗೌರವ ಅಂತ ಹೇಳಿ ಈ ಮೂಲಕವಾಗಿ ತಮ್ಮಲ್ಲಿ ಎಲ್ಲ
ಬೆತ್ತಲಾಗಿದ್ದಾರೆ.
ದೇಶದ ಅನ್ನ ತಿಂದು, ದೇಶದ ನೀರು ಕುಡಿದು, ಈ ದೇಶಕ್ಕೆ ಎರಡು ಬಗೆಯುವಂಥದ್ದು. ಇಸ್ರೇಲ್ ತನ್ನ ನೆಲದ ರಕ್ಷಣೆಗೋಸ್ಕರ ಹಮಾಸ್ ಪ್ಯಾಲೆಸ್ತೈನ್ ವಿರುದ್ಧ ಹೋರಾಟ ಮಾಡಿದವಾಗ ಇದೇ ಬೆಂಗಳೂರಲ್ಲಿ, ಇದೇ ಡೆಲ್ಲಿಯಲ್ಲಿ, ಇದೇ ಮುಂಬೈಯಲ್ಲಿ ಕಾರ್ಡ್ಗಳನ್ನ ಹಿಡ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ರು. We are with Palestine, we are with Palestine. ಇಸ್ರೇಲಿನ ಅನಾಗರಿಕತೆಯನ್ನ ನಾವು ಖಂಡಿಸುತ್ತೇವೆ ಅಂತೆಲ್ಲ ದೊಡ್ಡ ದೊಡ್ಡ ಬೋರ್ಡ್ಗಳನ್ನ ಹಿಡ್ಕೊಂಡು ಅನೇಕ ಜನ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ರು. ಏಪ್ರಿಲ್ 22ಕ್ಕೆ 26 ಜನ ಹಿಂದೂಗಳ ನರಮೇಧ ಆಯ್ತಲ್ಲ, ಯಾರ ಕಾರ್ಡ್ಗಳು ಹೊರಗಡೆ ಬರಲಿಲ್ಲ. ಪ್ಯಾಲೆಸ್ಟೈನ್ನವನು ಸತ್ತಾಗ ಕರ್ನಾಟಕದಲ್ಲಿ ಸೂತಕದ ಆಚರಣೆ, ನಮ್ಮ ಕರ್ನಾಟಕದ ವ್ಯಕ್ತಿಗಳು ಕಾಶ್ಮೀರದಲ್ಲಿ ಸತ್ತಾಗ ಸೂತಕ ಇಲ್ಲ, ಬಣ್ಣ ಕಳಚಿ ಬಿತ್ತು. ಇಸ್ರೇಲ್ ದಾಳಿ ಮಾಡಿದಾಗ ಡೌನ್ ಡೌನ್ ಇಸ್ರೇಲ್. ತನ್ನ ನೆಲದ ರಕ್ಷಣೆಗೋಸ್ಕರ 7 ಶತ್ರು ದೇಶಗಳ ವಿರುದ್ಧ ಹೋರಾಟ ಮಾಡುವ ಇಸ್ರೇಲ್ ತನ್ನ ಸೇನಾ ಬಲವನ್ನ ಪರಿಪೂರ್ಣವಾಗಿ ಉಪಯೋಗ ಮಾಡುವಾಗ ಇಸ್ರೇಲ್ಗೆ ಧಿಕ್ಕಾರ ಕೂಗ್ತೇವೆ. ಭಾರತ ಆಪರೇಷನ್ ಸಿಂಧೂರ್ ಆರಂಭ ಮಾಡಬೇಕಾಗಿದ್ರೆ ಯುದ್ಧ ಬೇಡ, ಶಾಂತಿಯ ನೆಲ ನಮ್ಮದು ಅಂತ ಶಾಂತಿಯ ಪ್ರತಿಪಾದನೆಯನ್ನ ಮಾಡುವ ನಾಟಕ ಮಾಡ್ತೇವೆ. ಕದನ ವಿರಾಮ ಆಗೋದು ಕದನ ಶುರುವಾಗಿದ್ರೆ ಮಾತ್ರ. ಇದು ಬರೀ ಒಂದು ಆಪರೇಷನ್ ಅಷ್ಟೇ. ಜೂನ್, ಜುಲೈ, ಆಗಸ್ಟ್ ಅಲ್ಲಿ ಒಂದು ವೇಳೆನಾದರೂ ನಿಜವಾದ ಅರ್ಥದ ಕದನ ಆರಂಭ ಆಗತ್ತೆ ಅಂತಂದ್ರೆ, ಯುದ್ಧ ಆರಂಭ ಆಗತ್ತೆ ಅಂತಂದ್ರೆ, ಮೊನ್ನೆ ನಡೆದ 4 ದಿನಗಳ ಆಪರೇಷನ್ ಕೇವಲ ಪ್ರತೀಕಾರ ಮಾತ್ರ, ಕೇವಲ ಪ್ರತೀಕಾರ ಮಾತ್ರ. ಭಾರತ ಇನ್ನು ಮುಂದೆ ಯಾವತ್ತೂ ಭಯೋತ್ಪಾದಕರ ದಾಳಿ ನಡೆದವಾಗ ಟ್ರಂಪ್ಗೆ ಪತ್ರ ಬರೆಯೋದಿಲ್ಲ, ಲವ್ ಲೆಟರ್ಗಳನ್ನ ಬರೆಯೋದಿಲ್ಲ. ಇನ್ನು ಮುಂದೆ ಭಾರತದ ಮೇಲೆ ದಾಳಿಯಾದವಾಗ ನಾವು ದೈನ್ಯತೆಯಿಂದ ಬೇಡಿಕೊಳ್ಳುವುದಿಲ್ಲ, ಟಿವಿ ಎದುರುಗಡೆ ಬಂದು ನಿಂತ್ಕೊಂಡು ಹಲ್ಲುಗಿಂಜೋದಿಲ್ಲ, ನಾವು ನಮ್ಮ ಕೈಯಲ್ಲಿ ಆಗೋದಿಲ್ಲ ಅಂತ ತಲೆ ತಗ್ಗಿಸಿ ನಿಲ್ಲೋದಿಲ್ಲ. ಅವಕಾಶಗಳು ಸಿಕ್ಕಾಗ ಭಾರತೀಯ ನಾಗರಿಕರ ಮೇಲೆ, ಭಾರತೀಯ ಸೈನಿಕರ ಮೇಲೆ ಒಂದು ಗುಂಡಿನ ದಾಳಿಯಾದರೆ ಮನೆಗೆ ಹೊಕ್ಕು ಹೊಡೆದು ಬರ್ತೇವೆ ಅನ್ನುವಂಥದ್ದನ್ನ ಆಪರೇಷನ್ ಸಿಂಧೂರ ಇವತ್ತು ನಮ್ಮ ಎದುರುಗಡೆ ತೋರಿಸ್ಕೊಟ್ಟಿದೆ.
ದೇಶಕ್ಕೆ, ತಾಯಿಗೆ ಅನ್ಯಾಯ ಮಾಡ್ತಿರುವಂತ ಜನ ಇದಾರಲ್ಲ, ಯಾರಾದ್ರೂ ಹೊರಗಡೆ ಅವ್ರು ವಿಷ ಹಾಕಿದ್ರೆ ಬದುಕ್ಬೋದು, ಮನೇಲಿರುವಂತ ತಾಯಿ ಅಡಿಗೆ ಜೊತೆಗೆ ವಿಷ ಕಲ್ಸ್ಕೊಟ್ಟ ಬದುಕ್ಲಿಕ್ಕೆ ಸಾಧ್ಯನಾ? ಹಾಗಾಗಿ ದೇಶದ ಅನ್ನವನ್ನು ತಿಂದಂತವ್ರು, ಭಾರತ ಮಾತೆಗೆ ಅನ್ಯಾಯ ಮಾಡುವಂತ ಮನಸ್ಥಿತಿ ಇರುವಂತವ್ರು, ಈ ಸಂದರ್ಭದಲ್ಲಿ ದಯಮಾಡಿ ದಯಮಾಡಿ ಈ ದೇಶಕ್ಕೆ ಹೆತ್ತಂತ ತಾಯಿಗೆ ಅನ್ಯಾಯ ಮಾಡ್ದಂಗಾಗತ್ತೆ, ಆ ಕೆಲಸವನ್ನ ಮಾಡಬಾರ್ದು. ಮೊನ್ನೆ ಹೊಡೆದಾಕ್ತಂತ 3 ಜನ ಉಗ್ರಗಾಮಿಗಳು ಕಾಶ್ಮೀರಲ್ಲೇ ಇದ್ದಾರೆ, ಕಾಶ್ಮೀರಲ್ಲೇ ಇದ್ದಾರೆ. ಕೊನೆ ದಿನ ಗುಂಡಿದ್ದು ಕೊಲೆ ಕೊಲೆ ತೆಗಿಬೇಕ ಸಂದರ್ಭದಲ್ಲಿ ಆ ವಿಡಿಯೋ ಕಾಲ್ ತನ್ನ ತಾಯಿ ಜೊತೆ ಮಾತಾಡ್ತಾರೆ. ಅದು ಮಾತಾಡಂತ ತಾಯಿಂದಿರು ಇದಾರಲ್ಲ. ಹಾಗಾಗಿ ಎಲ್ಲಿವರೆಗೂ ಕೂಡ ಈ ಆಂತರಿಕ ಭಯೋತ್ಪಾದಕರು ಕೊನೆ ಆಗಲ್ವೋ ಅಲ್ಲಿವರೆಗೂ ಕೂಡ ಹೊರಗಡೆಯ ಭಯೋತ್ಪಾದಕರನ್ನ ಎದುರಿಸುವಂತದ್ದು ಸವಾಲಾಗುತ್ತೆ. ರಾತ್ರಿ ಬೆಳಗಿನ ಜಾವ ಎದ್ದು ಕೂರದೊಳಗೆ ಸುಮಾರು ಆ ಉಗ್ರಗಾಮಿಗಳ ಆ ತಾಣವನ್ನ ಹುಡುಕಿ ಹೊಡೆಯುವಂತ ಕೆಲಸವನ್ನ ಮಾಡ್ದಲ್ಲ ಸೈನಿಕರು. ಇದೇ ಕೆಲಸವನ್ನ 2004ರಿಂದ 2014ನೇ ಇಸ್ವಿಯಲ್ಲಿ ಈ ದೇಶದ ನಾಯಕತ್ವವನ್ನ ವಹಿಸಿಕೊಂಡಂತವ್ರು ಮಾಡಿದ್ರೆ ಇವತ್ತಿನ ನಮ್ಮ 26 ತಾಯಂದ್ರ ಸಿಂಧೂರ ಅಳಿಸಕ್ ಸಾಧ್ಯ ಇತ್ತ? 26/11 ಮುಂಬೈ ಮೇಲೆ ಅಟ್ಯಾಕ್ ಮಾಡಿದಾಗ ಹುಷಾರ್ ಅಂತ ಹೇಳಿ ಬುದ್ಧಿವನ್ನ ಕಲಿಸುವಂತ ಕೆಲಸವನ್ನ ಆ ಪಾಕಿಸ್ತಾನದ ಉಗ್ರಗಾಮಿಗಳ ಮೇಲೆ ಮಾಡಿದ್ರೆ ಇವತ್ತಿನ ನಮ್ಮ ತಾಯಿಂದರ ಸಿಂಧೂರ ಅಳಿಸುವಂತ ದುಸ್ಥಿತಿ ಬರ್ತಿತ್ತ? ದೆಹಲಿ ಜೈಪುರಲ್ಲಿ ಸೈನಿಕರ ಮೇಲೆ ಅಟ್ಯಾಕ್ ಆದಾಗ ಶಾಂತಿಯ ಸಂದೇಶವನ್ನು ಕೊಟ್ಟಂತ ಅವತ್ತಿನ ಮುಖಂಡರುಗಳು ಮಾಡಿದಂತ ತಪ್ಪಿನಿಂದ ಇವತ್ತು ಕೂಡ ಈ ದುಸ್ಥಿತಿ ಎದುರಿಸಬೇಕಾಯಿತು. ಇದೇ 2014 ನಂತರ ಒಬ್ಬ ದೇಶ ಕಂಡಂತ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಈ ದೇಶದ ನೇತೃತ್ವವನ್ನು ವಹಿಸಿಕೊಂಡಾದ್ಮೇಲೆ 2016ನೇ ಇಸ್ವಿಯಲ್ಲಿ ಕಾಶ್ಮೀರದ ಉರಿ ಆ ಒಂದು ಜಾಗದಲ್ಲಿ ನಮ್ಮ 40ಕ್ಕಿಂತ ಹೆಚ್ಚಿನ ಸೈನಿಕರ ಮೇಲೆ ಅಟ್ಯಾಕ್ ನಡೀತಲ್ಲ, ಆ ಪುಲ್ವಾಮಾ ಘಟನೆ ನಡೆದಾಗ ಯಾವ ರೀತಿ ಸರ್ಜಿಕಲ್ ಸ್ಟ್ರೈಕ್ ಮುಖಾಂತರ ಬುದ್ಧಿ ಕಲಿಸುವಂತ ಕೆಲಸವನ್ನ ಮಾಡ್ಲಿಲ್ವಾ?
ಪ್ರತಿನಿತ್ಯ ಯುದ್ಧ ನಡೆಯುವಾಗ ದಿನಕ್ಕೆ 2 ಸಾರಿ, ಅಗತ್ಯ ಬಿದ್ದರೆ 3 ಸಾರಿ ಏನು ನಡೀತಾ ಇದೆ ಅಂತ ಹೇಳ್ತಿದ್ರು, ನಾವೇನು ಮಾಡಬೇಕು ಅಂತ ಹೇಳ್ತಿದ್ರು, ನಡೀತಾ ಇದೆ ಏನೇನಂತ. ಅದನ್ನು ನಾವು ನಂಬೋಣ ಅಂತ ಅಷ್ಟೇ ಹೇಳ್ತೇನೆ. ಯಾಕಂದ್ರೆ ಈ ದೇಶವನ್ನು ನಾವು, ಈ ದೇಶ ನಂಬೋರು ನಾವು, ಈ ದೇಶದ ಸೈನ್ಯವನ್ನು ನಂಬಬೇಕು, ಈ ದೇಶದ ನಾಯಕತ್ವವನ್ನು ನಂಬಬೇಕು. ರಾಜಕೀಯ ಪಕ್ಷ, ಪಾರ್ಟಿ, ಜಾತಿ, ಮತ, ಧರ್ಮ ಬೇರೆ ದೂರ ಇಟ್ಟು ಇಂಥ ಸಂದರ್ಭದಲ್ಲಿ ನಾವೆಲ್ಲ ಒಟ್ಟಾಗಿ ಇರೋಣ ಅಂತೇಳಿ ಹೇಳ್ತಾ, ಏನು ನಡೀತು, ಏನು ನಡಿಬೇಕು, ಏನಾಗುತ್ತೆ ಅನ್ನೋದನ್ನು ಕಾಲ ಕಾಲಕ್ಕೆ ಹಿಂದೆ ಆಡಳಿತ ಮಾಡಿದವರು ಹೇಳಿದ್ದಾರೆ, ಈಗ ಆಡಳಿತ ಮಾಡ್ತಿರೋರು ಹೇಳ್ತಾರೆ. ಅದನ್ನು ನಾವು ಪಾಲಿಸಿದ್ರೆ ಸಾಕು, ನಾವು ಏನು ಬೇರೆ ಭಾಳ ದೊಡ್ಡ ಇದು ಮಾಡಬೇಕಾಗಿಲ್ಲ. ಅದನ್ನು ಬಿಟ್ಟುಬಿಟ್ಟು ನಾವು ಯಾವುದೇ ಕಾರಣಕ್ಕೆ ಭಾರತದ ಸೈನ್ಯದ ವಿರುದ್ಧ ಅಪಸ್ವರವನ್ನು ಎತ್ತದೇ ಇದ್ದ ಹಾಗೆ ಒಟ್ಟಾಗಿ ಹೋಗೋಣ, ಹೋಗಬೇಕು. ಇಂಥ ಸಂದರ್ಭದಲ್ಲಿ ಎಲ್ಲರೂ ಸೇರಿ ಮುನ್ನಡೆಸಬೇಕು ಅಂತೇಳಿ ವಿನಂತಿ ಮಾಡ್ತಾ, ಏನು ಭಾಷಣ ಮಾಡೋ ಅಗತ್ಯವೇ ಇಲ್ಲ. ನಮ್ಮ ಪ್ರಾರ್ಥನೆ ಮಾಡಿದಂಥ, ಸ್ವಾಗತ ಗೀತೆಯನ್ನು ಮಾಡಿದಂಥ ಸೋದರಿ ಹೇಳಿದರು, ಕರವ ಜೋಡಿಸ ಬನ್ನಿ, ಏನ್ ಕರ ಜೋಡಿಸೋದು ಅಂದ್ರೆ ಮನಸ್ಸನ್ನ ಒಟ್ಟಾಗಿ, ಭಾರತೀಯರು ಒಟ್ಟಾಗಿರೋಣ, ಸ್ವರವ ಜೋಡಿಸ ಬನ್ನಿ, ಕಾಶ್ಮೀರದ ಕೂಗು ಕೇಳಿಸದೆ ನಿಮಗೆ, ಎಲ್ಲವನ್ನ ಅದೊಂದು ಪ್ರಾರ್ಥನೆಯಲ್ಲಿ ಆ ತಾಯಿ ನಮಗೆ ಮನದಟ್ಟು ಮಾಡಿದ್ದಾರೆ.
ಸಾಗರದ ಹಲವಾರು ಸಂಘ ಸಂಸ್ಥೆಗಳ ಕಾರ್ಯಕರ್ತರು ಈ ಒಂದು ದೇಶಾಭಿಮಾನದ ರಾಷ್ಟ್ರಪ್ರೇಮದ ಕಾರ್ಯಕ್ರಮ ಮುಂದೆ ಕೈ ಜೋಡಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ.